ಖಂಡಿತ ನೋಡಿ, ಗ್ರಾಮ ಪಂಚಾಯಿತಿ ಚುನಾವಣೆ ವಿಚಾರಕ್ಕೆ ಬಂದಾಗ ಬಲಾಢ್ಯರು, ದುಡ್ಡನ್ನ ಬಲ ಇರೋಂಥವ್ರು, ಮತ್ತು ಒಂದು ಎಲ್ಲಿ ಸಂಕುಚಿತ ಮನೋಭಾವ, ಶಕುನಿ ಗುಣ ಇರೋಂಥ ಕೆಲವೇ ಕೆಲವು ವ್ಯಕ್ತಿಗಳು ಚುನಾವಣೆಯನ್ನು ಗೆಲ್ಲಲೇಬೇಕು ಅಂತೇಳಿ ಕುತಂತ್ರಿ ಕೆಲಸಗಳು ಮಾಡೋದಕ್ಕೆ ನಿಸ್ಸೀಮರು. ಆ ಕುತಂತ್ರಿತನದ ನಿಸ್ಸೀಮತೆ ಎಷ್ಟರ ಒಟ್ಟಿಗೆ ಹೋಗಿದೆ ಅಂದರೆ, ಏನು ಸರ್ಕಾರ ನಿಗದಿ ಮಾಡಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೊಡೋಂಥ ಬ್ಯಾಲೆಟ್ ಪೇಪರ್ನ ಒಳಗಡೆ ಏನಿದೆ ಅದು ಅಧಿಕೃತವಾದಂಥ ಬ್ಯಾಲೆಟ್ ಪೇಪರ್ನ ಆ ಜೋಬಲ್ಲಿ ಇಟ್ಕೊಂಡು ಆಚೆ ತೊಗೊಂಬರೋದಂತೆ, ಆಚೆ ಇರೋಂಥ ಒಂದು ಡಮ್ಮಿ ಬ್ಯಾಲೆಟ್ ಪೇಪರ್ ಮಾದರಿ ಪತ್ರನ ತಗೊಂಡೋಗಿ ಒಳಗಡೆ ಹಾಕೋಂಥದ್ದು, ಅದನ್ನು ತಂದು ಕೊಟ್ಟಿದ್ದಕ್ಕೆ ಅದಕ್ಕೆ ಅವರಿಗೆ ಒಂದು ಏನೋ ಒಂದು ಒಂದಷ್ಟು ಹಣನ ಏನಾದರೂ ಆಮಿಷ ಮಾಡಿ, ಇಲ್ಲ ಯಾರು ಯಾರ ಪರವಾಗಿರ್ತಾರೋ ಅದಕ್ಕೆ ವಿರುದ್ಧವಾಗಿ ಮತ ಚಲಾಯಿಸ್ಬೇಕಂತೇಳಿ ಖಾಲಿ ಬ್ಯಾಲೆಟ್ ಪೇಪರ್ ತರ್ಸೋಂಥದ್ದು, ಮತ್ತು ಅದನ್ನು ಅವ್ರಿಗೆ ಬೇಕಾದಂಥವ್ರಿಗೆ ಆಚೆಯಿಂದನೇ ಅದು ಮತ ಹಾಕಿ ಒಳಗಡೆ ಬೇರೆ ಮತದಾನ ಮಾಡೋಂಥ ವ್ಯಕ್ತಿಗಳು ಹೋದಾಗ ಅವ್ರ ಜೊತೆ ಕಳಿಸಿ ಅದನ್ನು ಒಟ್ಟೊಟ್ಟಿಗೆ ಮೂರು ನಾಲ್ಕು ಐದು ಮತದ ಒಂದು ಪೇಪರ್ಸ್ನ ಜಂಟಿಯಾಗಿ ಹಾಕಿರೋಂಥ ನಿದರ್ಶನವನ್ನು ಸಹ ಈ ಚುನಾವಣೆಯಲ್ಲಿ ನಾವು ನೋಟಿಸ್ ಮಾಡಿರೋಂಥದ್ದು, ವಿಶೇಷವಾಗಿ ಮಳಮಾಚನಹಳ್ಳಿಯಲ್ಲಿ ಅದಂತ ಆಗಿರೋಂಥದ್ದು. ಇದು ಪ್ರಜಾಪ್ರಭುತ್ವದ ಏನು ಇದಿತ್ತು, ನಾವೆಲ್ಲ ಒಂದು ಚುನಾವಣೆ ಎದುರಿಸಬೇಕಿತ್ತು, ಅದಕ್ಕೆ ವಿರೋಧವಾಗಿದೆ, ಅದಕ್ಕೆ ವಿರುದ್ಧವಾಗಿ ನಡ್ಕೊಂಡಿರೋಂಥದ್ದು. ಮತ್ತು ಟೋಟಲ್ ಎಣಿಕೆ ಮಾಡಿದಾಗ ಮೂರು ಬ್ಯಾಲೆಟ್ ಪೇಪರ್ ಮಿಸ್ ಕಡಿಮೆ ಆಗಿರೋಂಥದ್ದು, ಅದ್ರ ಜೊತೆಗೆ ಹದಿನೆಂಟು ಡಮ್ಮಿ ಬ್ಯಾಲೆಟ್ ಪೇಪರ್ ಒಳಗಡೆ ಬಿದ್ದಿರೋಂಥದ್ದು. ಇಂಥ ಕುತಂತ್ರ ಮಾಡೋಂಥದ್ದು, ಕುತಂತ್ರದಿಂದ ಗೆಲ್ಲಂಥ ವ್ಯಕ್ತಿಗಳ ಬಗ್ಗೆ ಒಂದು ಕ್ರಮ ಆಗಬೇಕು. ಆ ಚುನಾವಣೆ ಮತ್ತೊಮ್ಮೆ ಮರುಚುನಾವಣೆ ಆಗಂಥ ಒಂದು ಅವಕಾಶಗಳಿರೋದ್ರಿಂದ ಅದಕ್ಕೆಲ್ಲಕ್ಕೂ ಸಹ ಅವಕಾಶ ಮಾಡಿಕೊಡ್ಬೇಕು. ತಪ್ಪು ಮಾಡಿರೋಂಥವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ನಮ್ಮ ಒತ್ತಾಯ.
ಇದು ಯಾರು ವೈಫಲ್ಯ ಸರ್ ಈಗ?
ನೋಡಿ, ಇದು ಚುನಾವಣಾಧಿಕಾರಿಗಳು ಅಲ್ಲಿರ್ತದೆ. ಇದು ವ್ಯವಸ್ಥೆ ದೊಡ್ಡ ದೊಡ್ಡ ಒಂದು ದೊಡ್ಡ ಸಮಸ್ಯೆ ಆಗಿ ಮುಂದಿನ ದಿನಗಳಲ್ಲಿ ಇದನ್ನು ನೋಡೋಂಥದ್ದಾಗ್ತದೆ. ಅಧಿಕಾರಿಗಳ ವೈಫಲ್ಯ ಅಂತ ಹೇಳೋದಕ್ಕೆ ಅವ್ರದ್ದೇ ಆದಂಥ ಒಂದು ಸಾವಿರ ಸಾವಿರದ ಇನ್ನೂರು ಓಟ್ ನೋಡೋಂಥದ್ದು ಇರ್ತದೆ. ಎಷ್ಟು ಅಂತ ಅವರು ಗಮನಿಸೋಕ್ಕಾಗ್ತದೆ. ಇದು ಪ್ರತಿಯೊಬ್ಬರಲ್ಲೂ ಒಂದು ಅರಿವು ಬರಬೇಕು, ಪ್ರತಿಯೊಬ್ಬನಲ್ಲೂ ಸಹ ನ್ಯಾಯಯುತವಾದಂಥ ಚುನಾವಣೆ ಗೆಲ್ಲಬೇಕು ಅಂತೇಳಿ ನನ್ನಂಥ ನಿಂತಿರೋಂಥ ವ್ಯಕ್ತಿಗಳು ಬೇರೆ ಅಡ್ಡದಾರಿಲಿ ಹೋಗದೆ ಸರಿಯಾದ ದಾರಿಲಿ ಹೋಗ್ಬೇಕು ಅನ್ನೋಂಥ ಒಂದು ನಿಲುವು ಅವರು ಅವರಲ್ಲಿ ಇರಬೇಕಿತ್ತು. ಇಂಥವ್ರು ದಾರಿಗೆ ಬರ ತರಬೇಕು ಅಂತಂದರೆ ನ್ಯಾಯಯುತವಾಗಿ ಕೆಲಸ ಮಾಡೋಂಥವ್ರಿಗೆ ವಯಸ್ಸಾಗ್ತದೆ, ಇಲ್ಲ ಅವರು ದೂರ ಹೋಗೋಂಥ ವಾತಾವರಣನೂ ಇರ್ತದೆ. ಈ ಜನಕ್ಕೆ ನಮ್ಗೆ ಈ ತಲೆನೋವು ಏನಕ್ಕಪ್ಪ ಅಂತೇಳಿ ಆ ರೀತಿಯಾದಂಥ ವಾತಾವರಣ ಅಲ್ಲಿ ಚಿದಾನಂದ ಅಂತೇಳಿ ಭಾಳಷ್ಟು ಸಾರ್ವಜನಿಕ ಸೇವೆ ಮಾಡ್ತಾ ಇದ್ದಂಥವ್ರಿಗೆ ಯಾವ ರೀತಿ ಹತಾಶೆ ಆಗಿದೆ ಅಂದರೆ, ನನಗೆ ಯಾವುದು ಬೇಡ, ನನಗೇನಕ್ಕೆ ಬೇಕು ಈ ಥರದ್ದು ತೊಂದರೆ, ಅನ್ಯಾಯ ಆಗ್ತಾ ಇದೆ, ನನ್ನನ್ನು ನಂಬಿದಂಥವ್ರು ನಮ್ಮನ್ನು ಕೈ ಹಿಡಿತಾ ಇಲ್ಲ, ಜನ ನಮಗೆ ವಿಶ್ವಾಸ ತೋರಿಸ್ತಾ ಇಲ್ಲ, ನಾವೇನು ಕೆಲಸ ಮಾಡಬೇಕು? ಚುನಾವಣೆ ದಿನ ಬಂದಾಗ ಏನೋ ಹಬ್ಬ ಮಾಡೋಂತನ ಅವೇ ಆಮಿಷ ತೋರ್ಸೋಣ, ಓಟ್ ತಗೊಳ್ಳೋಣ, ಇಲ್ಲ ಈ ಥರ ಬ್ಯಾಲೆಟ್ ಪೇಪರ್ ಆಚೆ ತಗೊಂಬ, ನಿನಗೆ ಐದು ಸಾವಿರ ಕೊಡ್ತೀನಿ, ಹತ್ತು ಸಾವಿರ ಕೊಡ್ತೀನಿ ಅಂತೇಳಿ ಒಂದು ಆಮಿಷ ಒಡ್ಡಿ ಒಂದು ಕುತಂತ್ರಿ ಬುದ್ಧಿದ ರಾಜಕಾರಣ ಇವತ್ತು ಮೇಲ್ಗೈ ಸಾಧಿಸ್ತಾ ಇದೆ. ಅವೆಲ್ಲನೂ ಸಹ ಕೆಲಸ ಮಾಡೋಂಥವ್ರಿಗೆ ಮಾರ್ಕ್ ಆಗ್ತದೆ. ಇದೆಲ್ಲನೂ ಸಹ ಜನನೂ ಸಹ ಅರ್ಥ ಮಾಡ್ಕೊಬೇಕು. ಕೆಲಸ ಮಾಡೋಂಥವ್ರು, ನಮ್ಮ ಕೈಗೆ ಸಿಗೋಂಥವ್ರು, ಯಾರಿಗೆ ಮತ ಕೊಟ್ಟರೆ ನಮ್ಮ ಊರು ಚೆನ್ನಾಗಿರ್ತದೆ, ಯಾವ ವಾತಾವರಣದಲ್ಲಿ ಎಂಥವ್ರ ಕೈ ಕೊಟ್ಟರೆ ನಮ್ಮ ತಾಲೂಕು ನೆಟ್ಟಗಿರ್ತದೆ, ನೆಟ್ಟಗೆ ಹೋಗ್ತದೆ, ಅಭಿವೃದ್ಧಿ ಕೆಲಸಗಳು ಯಾವ ಯಾವ ರೀತಿ ಆಗ್ತದೆ, ಮಾಡೋಂಥ ಇಚ್ಛಾಶಕ್ತಿ ಇದೆಯಾ, ಆ ಇಚ್ಛಾಶಕ್ತಿ ಇರೋಂಥವ್ನಿಗೆ ಓಟ್ ಕೊಡಬೇಕು ಅನ್ನೋ ಒಂದು ಕನಿಷ್ಠವಾದಂಥ ಜ್ಞಾನ ಪ್ರತಿಯೊಬ್ಬ ಮತದಾರನಲ್ಲೂ ಈ ದೇಶದಲ್ಲಿ ಬರಬೇಕು. ವಿಶೇಷವಾಗಿ ಶಿಡ್ಲಘಟ್ಟ ಜನತೆಯಲ್ಲೂ ಸಹ ಬರಬೇಕು. ಮುಂದಿನ ದಿನದಲ್ಲಿ ಇಂಥ ಬದಲಾವಣೆಗಳಾಗಬೇಕು ಅಂತೇಳಿ ನನ್ನ ಭಾವನೆ.